ನಾವು ಆ ಟಿಪ್ಪರ್ಗಳೆಲ್ಲ ನಾವು ಸಮೂಹ ಎಲ್ಲ ತುಂಬಾ ಜನ ರೊಚ್ಚಿಗೆದ್ದಿದ್ರು ಇದ್ರ ಬಗ್ಗೆ, ಯಾರು ಬಾಯಿ ಬಿಸ್ತಾ ಇಲ್ಲ.
ಆಂಧ್ರ, ತಮಿಳುನಾಡು ಮತ್ತು ಕರ್ನಾಟಕ ರಾಜ್ಯಗಳ ಮುಕ್ತ ಮಾರುಕಟ್ಟೆಗೆ ಅವಕಾಶ ಮಾಡಿಕೊಡಬೇಕು ಅಂತ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಜೆಡಿಎಸ್ ಮಹಾಪ್ರಧಾನ ಕಾರ್ಯದರ್ಶಿಗಳಾದ ಸೊಗಡು ವೆಂಕಟೇಶ್ ತಿಳಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ತಾಲೂಕಿನಾದ್ಯಂತ ಹಲವಾರು ಕಟ್ಟಡಗಳು ಮತ್ತು ಇತರೆ ನಿರ್ಮಾಣ ಕಾಮಗಾರಿಗಳು ಪ್ರಗತಿಯಲ್ಲಿವೆ. ಅವುಗಳಿಗೆ ಎಂ ಸ್ಟ್ಯಾಂಡ್, ಪಿ ಸ್ಟ್ಯಾಂಡ್ ಜಲ್ಲಿ ಬೇಕಾಗುತ್ತೆ. ತಾಲೂಕಿನಲ್ಲಿ ಒಂದೇ ಕ್ರಷರ್ ಇರುವುದರೊಂದಿಗೆ ಇಲ್ಲಿ ಬೆಲೆಯೂ ಜಾಸ್ತಿ ಇರೋದ್ರಿಂದ ಸುಲಭವಾಗಿ ಸಿಗೋದು ಕಷ್ಟಕರವಾದ ಹಿನ್ನೆಲೆ ತಾಲೂಕಿನ ಕಾಮಗಾರಿಯಲ್ಲಿ ತೊಡಗಿರುವವರು ಪಕ್ಕದ ಆಂಧ್ರ ಪ್ರದೇಶದಿಂದ ಎಂ ಸ್ಯಾಂಡ್, ಪಿ ಸ್ಯಾಂಡ್, ಜಲ್ಲಿ ಮುಂತಾದವುಗಳನ್ನು ರವಾನಿಸಿಕೊಳ್ತಾರೆ. ಆದರೆ ತಾಲೂಕಿನ ಶಾಸಕರು ತಮ್ಮ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಆಂಧ್ರದಿಂದ ಬರುತ್ತಿರುವ ಜಲ್ಲಿ ಮತ್ತು ಇತರೆ ಸಾಮಗ್ರಿಗಳನ್ನು ತುಂಬಿಸಿಕೊಂಡು ಬರುವ ಗಾಡಿಗಳನ್ನು ತಮ್ಮ ಅಧಿಕಾರ ದುರ್ಬಳಕೆ ಮಾಡುವ ಮೂಲಕ ಅವುಗಳನ್ನು ತಡೆ ಹಿಡಿದು ವಾಪಸ್ಸು ಕಳುಹಿಸ್ತಾ ಇದ್ದಾರೆ. ಇದರಿಂದಾಗಿ ತಾಲೂಕಿನ ಜನರಿಗೆ ಬಹಳ ತೊಂದರೆಯಾಗ್ತಾ ಇದೆ ಅಂತ ಹೇಳಿದ್ರು. ಇನ್ನು ನಮ್ಮ ತಾಲೂಕಿನ ಗಾಡಿಗಳು ಸಹ ಆಂಧ್ರದ ಹಿಂದೂಪುರ, ಮಡಕಶಿರ, ಕಲ್ಯಾಣದುರ್ಗ, ಪೆನುಕೊಂಡ, ಅಮರಾಪುರ ಮೊದಲಾದ ಕಡೆ ಸರಕು ಸಾಮಗ್ರಿಗಳನ್ನು ಸಾಗಿಸುತ್ತೆ. ಅವರು ಸಹ ನಮ್ಮ ಗಾಡಿಗಳನ್ನು ತಡೆ ಹಿಡಿದ್ರೆ ಎರಡು ರಾಜ್ಯಗಳ ನಡುವೆ ಭಾರಿ ಸಂಘರ್ಷ ನಡೆಯುತ್ತೆ. ತಮ್ಮ ಸುತ್ತಮುತ್ತಲೂ ಆಂಧ್ರ ಆವರಿಸಿಕೊಂಡಿದೆ. ಅವರೊಂದಿಗೆ ನಾವು ವ್ಯಾಪಾರ, ವ್ಯವಹಾರ ಮತ್ತು ವೈವಾಹಿಕ ಸಂಬಂಧಗಳನ್ನು ಬೆಳೆಸಿ ಬಾಳ್ತಾ ಇದ್ದಾವೆ. ಆದರೆ ಇಲ್ಲಿನ ಶಾಸಕರು, ಮಾಜಿ ಸಚಿವರು ಸಂಬಂಧಗಳಿಗೆ ವಿಷ ಬೀಜ ಬಿತ್ತುವ ಕೆಲಸ ಮಾಡಲು ಮುಂದಾಗಿದ್ದಾರೆ. ಇದು ಹೀಗೆ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಆಂಧ್ರ ಗಾಡಿಗಳನ್ನು ಬರುವಂತೆ ಮಾಡಲು ನಾವೇ ಖುದ್ದಾಗಿ ಅಲ್ಲಿಯೇ ಇದ್ದು ಗಡಿ ದಾಟಿಸಿ ಪಾವಗಡಕ್ಕೆ ಕರ್ತರ್ತವೆ. ತಾಲೂಕಿನಲ್ಲಿ ಮರಳು ಸಿಗ್ತಾ ಇಲ್ಲ. ಇತ್ತೀಚೆಗೆ ರಾಜ್ಯ ಸರ್ಕಾರ ಹೊರಡಿಸಿದ ಆದೇಶದಂತೆ ಗ್ರಾಮ ಪಂಚಾಯಿತಿಗಳಲ್ಲಿ ಮರಳು ಹರಾಜು ಹಾಕಿ ಮರಳು ಸಿಗುವಂತೆ ಶಾಸಕರು ಮುಂದಾಗಬೇಕು. ಅದು ಬಿಟ್ಟು ತಮ್ಮ ಸ್ವಾರ್ಥ ಲಾಭಕ್ಕಾಗಿ ಆಂಧ್ರ ಮತ್ತು ಇತರೆ ರಾಜ್ಯಗಳ ಗಾಡಿಗಳನ್ನು ತಡೆ ಹಿಡಿದು ವಶಪಡಿಸಿಕೊಳ್ಳೋದು ಮಾಡೋದು ಎಷ್ಟು ಸಮಂಜಸ ಅಂತ ಪ್ರಶ್ನಿಸಿದ ಅವರು, ತಾಲೂಕು ಅಭಿವೃದ್ಧಿಯ ಕಡೆ ಗಮನ ಹರಿಸದೆ ದ್ವೇಷ ರಾಜಕಾರಣದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಈ ರೀತಿಯಾಗಿ ಸರ್ವಾಧಿಕಾರಿ ಧೋರಣೆ ಅನುಸರಿಸ್ತಾ ಇರುವ ಶಾಸಕರ ವಿರುದ್ಧ ಸರ್ಕಾರಕ್ಕೆ ಮನವಿ ಮಾಡಲಾಗಿದೆ ಅಂತ ತಿಳಿಸ್ತಾ, ಒಟ್ಟಿನಲ್ಲಿ ಆಂಧ್ರ ಪ್ರದೇಶ ಮತ್ತು ನಮ್ಮ ತಾಲೂಕಿನ ನಡುವೆ ವ್ಯಾಪಾರ ವಹಿವಾಟು ನಡೆಸಲು ಮುಕ್ತ ಅವಕಾಶ ಮಾಡಿಕೊಡಬೇಕು ಅಂತ ತಿಳಿಸಿದ್ರು.
ಮಡಸಿರ ಮೇಲೆ ಹೋಗ್ತೀವಿ, ಈ ಕಡೆ ಹೋಗ್ತೀವಿ, ಆರ್ ಟಿ ಒ ವೆಹಿಕಲ್ಸ್ ಎಲ್ಲ ಇಟ್ಕೊಂತಾರೆ. ಇದು ಯಾವ ನ್ಯಾಯ? ಬಸ್ಸುಗಳು ಯಾರು ಟೂರ್ ಹೋಗ್ತಾ ಇದ್ರು ಅವೆಲ್ಲ ಇಟ್ಕೊಂಡು ಫೈನ್ ಹಾಕ್ತಾರೆ.
ಹೌದು.
ಅಷ್ಟೆಲ್ಲ ಗೊಂದಲ ಆಗಿತ್ತು ಅವಾಗ ಹಿಂದೆ. ಒಬ್ಬ ಆರ್ ಟಿ ಒ ಬಂದಿದ್ರು, ಭಾರಿ ಜೋರಾಗಿದ್ರು ಹಿಂದೂಪುರದಲ್ಲಿ ಅವರು. ಅವ್ರ ಮೇಲೆಲ್ಲ ನಾವು ಆವಾಗ ಈ ಕಂಪ್ಲೇಂಟ್ ಮಾಡಿ ಮಾಡಿದ್ವಿ.
ಹ್ಮ್.
ಆವಾಗ ಸನ್ಮಾನ್ಯ ಇವರು ರಘುವೀರ್ ರೆಡ್ಡಿ ಅವರು, ಇವರು ಮಾನ್ಯ ಮಲ್ಲಿಕಾರ್ಜುನ ಸಾಹೇಬರು ಅವರು, ಇದು ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಡಿಸಿಷನ್ ಅಂದ್ರೆ ಡಿಸಿಷನ್ ಅಂದ್ರೆ ಸುಮ್ಮನೆ ಮಾತುಕತೆಯಲ್ಲಿ ಹಿಂಗೆಲ್ಲ ಮಾಡಬಾರ್ದಪ್ಪ ಅಂತ ಹೇಳಿದ್ರು. ಹಂಗಾಗಿ ಇದನ್ನ ನಾವು ಕ್ರಿಶ್ಚಿಯನ್ಗಳು ಇನ್ನೂ ಬರಬೇಕು, ಹರಾಜಾಗಿದ್ದಾವೆ ಆ ಕ್ರಿಶ್ಚಿಯನ್ಗಳು ಹೊಸ ಹೊಸವು ವಾತಾವರಣನೇ ಇಲ್ಲ. ಒಂದು ಏಳೆಂಟು ವರ್ಷದಿಂದ ನೋಡ್ತಾ ಇದೀವಿ, ಯಾರು ಕ್ರಿಶ್ಚಿಯರ್ ಹಾಕಂಗಿಲ್ಲ ಪಾವಗಡದಲ್ಲಿ. ಇಂಥ ಪರಿಸ್ಥಿತಿ ನಿರ್ಮಾಣ ಆಗೈತೆ.
ಇದೇನು ರಾಯಲ್ಟಿದೇನೋ ಪ್ರಾಬ್ಲಮ್ ಇದೆ ಅಂತ.
ಅದಕ್ಕೆ ಹಾ ಅಷ್ಟೇ.
ಹ್ಮ್ ಗಾಡಿ
ಇದು ಇವತ್ತು ಸಬ್ಜೆಕ್ಟ್.
ಅಲ್ಲ, ನೀವು ನೇರವಾಗಿ ಯಾರ ಮೇಲೆ ಆರೋಪಣೆ?
ಭೂಪಟದಲ್ಲಿ ಮೀಸಲಾತಿ ನಮ್ಮ ಸೋಲಾರ್ ಎಷ್ಟು ಕೆಲಸಗಳಿದಾವೆ, ಅವರೇ ಒಂದು ಕ್ರಿಶ್ಚರಿಂದನೇ ಬರ್ಬೇಕಂತ ಏನೋ ಕಾನೂನು ಇದೆಯಾ? ಇದ್ರ ಬಗ್ಗೆ ತಮ್ಮ ಹತ್ರ ಅಭಿಪ್ರಾಯ ಹಂಚ್ಕೋಬೇಕಂತ ಕರೆದಿದ್ದೀನಿ ಸರ್. ಇದನ್ನ ಖಂಡಿಸ್ತಾ ಇದ್ದೀವಿ. ಮುಖ್ಯವಾಗಿ ರೇಟ್ಗಳಲ್ಲಿ ಸಹ ವ್ಯತ್ಯಾಸ ಆಗಿದೆ, ನೀವು ಪರಿಶೀಲನೆ ಮಾಡ್ಕೋಬಹುದು. ಆಂಧ್ರದಿಂದ ಬರೋ ಕ್ರೆಷರಿಂದ ಬರೋ ಏನ್ ಮೆಟೀರಿಯಲ್ಸ್ ಇದಾವೋ, ಮನೆ ಆ ಗೃಹ ನಿರ್ಮಾಣ ಆಗ್ಬೋದು, ಯಾವುದೇ ಕಟ್ಟಡ ಕಾಮಗಾರಿಗಳಾಗ್ಬೋದು, ರಸ್ತೆ ಆಗ್ಬೋದು, ಏನೇ ಒಂದು ನಿರ್ಮಾಣ ಕಾರ್ಯ ಏನೇ ಮಾಡಿದ್ರು ಕೂಡ ಆ ಏನು ಬರುತ್ತೆ ಮೆಟೀರಿಯಲ್ ಅದ್ರ ರೇಟು ಸಹ ಪಾವಗಡದಲ್ಲಿ ಏರುಪೇರಾಗಿದೆ. ಮತ್ತೆ ನಾವು ಮೊದಲಿಂದ ಕಂಡಂಗೆ ಪಾವಗಡ ತಾಲೂಕಲ್ಲಿ ಕ್ರೆಷರ್ಗಳು, ಬೇರೆ ಕ್ರೆಷರ್ಗಳು ಅವಕಾಶನೇ ಇಲ್ಲ. ಬೇರೆಯವ್ರು ಬಂದು ಇಲ್ಲಿ ಕ್ರೆಷರ್ ಮಾಡೋಕೆ ಅವಕಾಶ ಕಲ್ಪಿಸೇ ಇಲ್ಲ. ಜಿ ಮೈನ್ಸಲ್ಲಿ ಜಿ ಎಲ್ ಎಸ್ ಅವರು ಒಂದು ಮೂರು ಏನೋ ಹರಾಜು ಹಾಕಿದ್ದಾರೆ ಪಾವಗಡದಲ್ಲಿ, ಬೇರೆಯವ್ರಿಗೆ ಆಗಿದೆ. ಆದ್ರೂ ಕೂಡ ಅವರು ಇಲ್ಲಿವರೆಗೆ ಬಂದು ಇದು ಮಾಡ್ತಾ ಇಲ್ಲ, ಅವರು ಕ್ರೆಷರ್ನ ಓಪನ್ ಮಾಡಿಲ್ಲ, ಮಾಡ್ತಾ ಇಲ್ಲ. ಕಾರಣ ಏನಂತ ಗೊತ್ತಾಗ್ತಾ ಇಲ್ಲ. ಈ ವಾತಾವರಣ ಅಂತ ವಾತಾವರಣ ಯಾಕೆ ಕ್ರಿಯೇಟ್ ಆಗ್ಲಿವೋ ಗೊತ್ತಾಗ್ತಾ ಇಲ್ಲ. ಅಂಥದ್ರಲ್ಲಿ ಆಂಧ್ರದವ್ರು ಬರಬಾರ್ದು ಅಂತ ನಿಬಂಧನೆ ಹಾಕೋದಿಕ್ಕೆ ಯಾವ ಕಾನೂನು ಇದೆ ಅಂತ ನಾನು ಕೇಳ್ತೀನಿ. ಆಂಧ್ರದವ್ರು ಬಂದು ಇಲ್ಲಿ ಮಾರಾಟ ಮಾಡಬಾರ್ದ, ಇದು ಯಾವ ಕಾನೂನು? ಅಂದ್ರೆ ನಾವು ಭಾರತ ದೇಶದಲ್ಲಿ ಇದೀವಾ, ಇಲ್ಲ ನಾವು ಬೇರೆ ದೇಶದಲ್ಲಿ ಇದೀವಾ ಅಂತ ಅನ್ಸುತ್ತೆ. ಈಗ ಸುತ್ತು ಆಂಧ್ರ ಇರೋದ್ರಿಂದ ಮಡ್ಸಿರೋದಲ್ಲೇ ಅವರೆಲ್ಲ ವೆಹಿಕಲ್ಸ್ ನಮಗೆ ಹೋಗ್ತಾರೆ, ನಾವು ವೆಹಿಕಲ್ಸ್ ಹೋಗ್ತಾ ಇರ್ತೀವಿ, ನಾವೇನು ಪರ್ಮಿಟ್ ತಗೊಂಡು ಹೋಗ್ತೀವ ವೆಹಿಕಲ್ಸ್ ಆ ರಸ್ತೆ ಮೇಲೆ ಆಂಧ್ರಕ್ಕೆ ಹೋಗ್ತೀವಿ. ಆ ಈ ಕಡೆ ವೆಂಕಟಮ್ಮನಹಳ್ಳಿ ಕಡೆಯಿಂದ ಹೋಗ್ತೀವಿ, ಸೋಲಾರ್ ಕಡೆಯಿಂದ ಎಷ್ಟೋ ವೆಹಿಕಲ್ಸ್ ಬರ್ತವೆ. ಈ ಈ ಕಡೆ ಕಲ್ಯಾಣದುರ್ಗ ಮತ್ತೆ ಪೆನಗೊಂಡೆ, ಈ ಮಡಕ್ಸಿರ, ಈ ಕಡೆ ಅಮರಾಪುರ, ಎಲ್ಲ ಕಡೆ ಹೋದಾಗ ನಾವು ಅವ್ರು ನಿರ್ಬಂಧ ಮಾಡಿದ್ರೆ, ಅವ್ರು ಗೇಟ್ ಹಾಕಿದ್ರೆ ನಾವು ಹೋಗಕ್ಕಾಗುತ್ತಾ? ಮತ್ತೆ ಇದು ಯಾವ ನ್ಯಾಯ ಅಂತ ಕೇಳೋಣ ಅಂತ ಇವತ್ತು ತಮ್ಮನ್ನ ಭೇಟಿ ಮಾಡ್ಬೇಕಂತ ನನ್ನ ಅಭಿಪ್ರಾಯ ಹಂಚ್ಕೋಬೇಕಂತ ಬಂದಿದ್ದು ಖಂಡಿಸ್ತಾ ಇದ್ವಿ. ಇದಕ್ಕೆ ಮುಕ್ತ ಮಾರ್ಕೆಟ್ ಬೇಕು. ನಮ್ಮ ತಾಲೂಕಲ್ಲಿ ಎಲ್ರಿಗೂ ಮುಕ್ತ ಮಾರ್ಕೆಟ್ ಆಗಬೇಕು. ಯಾವುದು ಈ ಮೆಟೀರಿಯಲ್ಸ್, ಯಾವುದೇ ನಿರ್ಮಾಣ ಕಾರ್ಯ ಮಾಡುವಂತಹ ಮೆಟೀರಿಯಲ್ಸ್ ಅನ್ನ ಈಸಿಯಾಗಿ ಎಲ್ರಿಗೂ ದಕ್ಕಬೇಕು. ಇದೊಂದು ಮುಕ್ತ ಮಾರ್ಕೆಟ್ ಆಗ್ಬೇಕು ಅನ್ನೋದು ಒಂದನೇದು. ಮರಳು ಎಲ್ಲ ನಿಲ್ಸಿದ್ದಾರೆ, ಎಲ್ಲೇ ಆಗ್ಲಿ ಮರಳು ಒಡೆಯಂಗಿಲ್ಲ ಅಂತ ಕಾನೂನು ತಂದಿದ್ರು.
ಆ ಬಾಗ್ಲ ಹಾಕ, ಲಕ್ಕಿ ಬಾಗ್ಲ.
ಅದರಿಂದನೇ ಎಂ ಸ್ಯಾಂಡು ಪಿ ಸ್ಯಾಂಡ್ ಆಯ್ತು. ಆದ್ರೆ ಈಗ ಇತ್ತೀಚೆಗೆ ಒಂದು ಜೀವ ಪಾಸ್ ಆಗಿದೆ, ಅದು ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ಆಗಿದೆ. ಆ ಇದು ಅಸೆಂಬ್ಲಿಯಲ್ಲೂ ಸಹ ಅದೊಂದು ತೀರ್ಮಾನ ತಗೊಂಡಿದ್ದಾರೆ. ಏನು ಒಳ್ಳೆ ಕೆಲಸ ಅದು, ನಾವು ಅದು ಸ್ವಾಗತ ಮಾಡ್ತೀವಿ. ಯಾಕೆ ಹಿಂದೆ ಮರಳೆಲ್ಲ ತೆಗೆದ್ರೆ ಬತ್ತು ಹೋಗ್ತವೆ ನದಿಗಳು ಅಂತ ಇವತ್ತು ಕಾನ್ಸೆಪ್ಟ್ ಬದಲಾವಣೆ ಮಾಡಿದ್ದಾರೆ. ಈ ಮರಳುನ ಗ್ರಾಮ ಪಂಚಾಯತಿ ಮುಖಾಂತರ ಹರಾಜು ಹಾಕ್ಬೇಕು, ಬಿಟ್ಟುಗಳು ಮಾಡಿಬಿಟ್ಟು ಹರಾಜು ಮಾಡ್ಬೇಕಂತ ಕಾನೂನು ತಂದಿದ್ದಾರೆ. ಈಗಾಗಲೇ ಆ ಸಿದ್ಧತೆ ಆಗ್ತಾ ಇದೆ. ಮತ್ತೆ ಅದಕ್ಕಾದ್ರೂ ಅವಕಾಶ ಮಾಡಿಕೊಡ್ಬೇಕಲ್ಲ ಇಲ್ಲಿರೋ ಏನು ಮಾನ್ಯ ಶಾಸಕರು.
ಮತ್ತು ಆಡಳಿತ ಯಂತ್ರ ಅಂತ ಏನಂತೀವಿ, ಆಡಳಿತ ನಾವು ಏನು ಮಾಡೋ ಅಂತ ಅಧಿಕಾರ ಯಂತ್ರ ಅಂತ ಏನಂತೀವಿ, ಅದಕ್ಕಾದ್ರೂ ಅವಕಾಶ ಮಾಡಿಕೊಡ್ಬೇಕಲ್ಲ, ಅದು ಆಗ್ತಾ ಇಲ್ಲ. ಒಂದ್ ಕಡೆ ಮರಳು ಈ ಗ್ರಾಮ ಪಂಚಾಯತಿಯಲ್ಲಿ ಟೇಕ್ ಓವರ್ ಆಗಿಲ್ಲ. ಗ್ರಾಮ ಗ್ರಾಮ ಪಂಚಾಯತಿಯಲ್ಲಿ ಸಭೆಗಳು ಮಾಡಬೇಕು, ಮತ್ತೆ ತಾಲೂಕು ತಹಸೀಲ್ದಾರ್ ಅವರು ಮತ್ತು ಎಮ್ ಎಲ್ ಅವರು ಅದರಲ್ಲಿ ಕಮಿಟಿ ಮೆಂಬರ್ ಆಗಿರ್ತಾರೆ. ಈ ಮರಳುಗಳು ಬರ್ತಾ ಇಲ್ಲ. ಮ ಒಂದ್ ಕಡೆ ಮರಳು ಸಿಗ್ತಾ ಇಲ್ಲ, ಒಂದ್ ಕಡೆ ಇವರು ಹೊಡಿತಾ ಇಲ್ಲ, ಬೇರೆಯವ್ರನ್ನು ನಿರ್ಬಂಧ ಮಾಡಿದ್ರೆ ಈ ತಾಲೂಕಲ್ಲಿ ಇದೊಂದು ದೊಡ್ಡ ಸಮಸ್ಯೆ ತಲೆದೋರುತ್ತೆ. ಆದ್ರಿಂದ ದಯಮಾಡಿ ಅಧಿಕಾರಿಗಳು ಇದಕ್ಕೆ ಯಾಕೋ ಯಾವುದೋ ರಾಜಕೀಯ ಒತ್ತಡಕ್ಕೆ ಮಾಡೋದು, ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಇದು ಇದು ಯಾವುದು ನ್ಯಾಯ? ಈಗ ಒಂದು ಕಾನೂನಿಗೆ ಬದ್ಧವಾಗಿ ಮಾಡಲಿ. ನಾವಿರೋದೇ ಆಂಧ್ರ ಸುತ್ತುವರೆದಿರುವ ಪಾವಗಡದಲ್ಲಿ, ಮತ್ತೆ ಆಂಧ್ರ ವಹಿವಾಟು ಕೊಟ್ಟು ತಕೊಂತೀವಿ ನಾವೆಲ್ಲ. ನಾವೆಲ್ಲ ಹೆಣ್ಮಕ್ಳು ನಮ್ಮಲ್ಲಿ ಕೊಡ್ತೀವಿ, ಅವ್ರು ಬಂದು ತಕೊಂತಾರೆ. ನಾವು ಒಂದು ಹಾಸ್ಪಿಟ್ಲ್ಗಾದ್ರೂ ಆಂಧ್ರಾಗ ಹೋಗ್ತೀವಿ, ಅವರು ನಮ್ಮ ಹತ್ರ ಬರ್ತಾರೆ. ಬೇರೆ ಟೋಟಲಿ ಯಾವುದೇ ವ್ಯವಹಾರ ನಾವು ಅವಿನಾಭಾವ ಸಂಬಂಧ ಅಂತ ಏನಂತೀವಿ ಅಂತ ಸಂಬಂಧ ಆಂಧ್ರದೊಂದಿಗೆ ಹೊಂದಿದ್ದೀವಿ. ಈಗ ಮೊನ್ನೆ ನಾಗಲಮಡಿಕೆಯಲ್ಲಿ ನೀರು ಬಿಟ್ರು ಹಿಂದಿನ ಒಂದು Y S R C P ಸರ್ಕಾರ.
ಹ್ಮ್ S ಪ್ರಕಾಶ್ ರೆಡ್ಡಿ.
ಆ ಪ್ರಕಾಶ ನೀರು ಬಿಟ್ಟಾಗ ಆ ನೀರು ಪಾವಗಡದವ್ರು ನಾವು ಕುಡ್ದಿಲ್ವಾ?
ಹ್ಮ್
ಪಾವಗಡದಲ್ಲಿ ಇಲ್ಲಿ ಮಾನ್ಯ ಶಾಸಕರಾಗಿದ್ರು ವೆಂಕಟಣ್ಣಪ್ಪಣ್ಣವರು, ಅವ್ರು ಬಂದು ಭೂಮಿ ಇದು ಗಂಗಾ ಪೂಜೆ ಮಾಡಿದ್ರು ಅಗಸನಕುಂಟೆಯಲ್ಲಿ.
ಹ್ಮ್
ಅಲ್ಲಿ ವಾಪಸ್ ಮಾಡಿದ್ರು ನೀರು ಬಿಡಬಾರ್ದು ಅಂತ.
ಕೃಷ್ಣ ಕೃಷ್ಣ ಬ್ಯಾಕ್ ವಾಟರ್ ಅದು.
ಹಾ, ಕೃಷ್ಣ ಬ್ಯಾಕ್ ವಾಟ್ರು ಅಂದ್ರೆ ನೀವು ಕೃಷ್ಣ ಬ್ಯಾಕ್ ವಾಟರ್ನ ಅಲ್ಲೇ ವಾಪಸ್ ಮಾಡಿದ್ರು ನೀರ್ ಬಿಡಬಾರ್ದು ಅಂತ.
ಹೌದು. ಹ್ಮ್
ಇಲ್ಲಿ ಬಂದು ಗಂಗಾ ಪೂಜೆ ಮಾಡಿದ್ರು. ಓ, ನೀರು ಟೌನ್ ಬೇಕೇ ಬೇಕಲ್ಲ.
ಹ್ಮ್ ಹ್ಮ್.
ಅಂಥದ್ರಲ್ಲಿ ನಾವು ಆಂಧ್ರದಿಂದ ಬರೋವನ್ನ ಈ ತಡೆಗಟ್ಟಬೇಕನ್ನೋದು ಏನು ಮೈಂಡ್ ಇದೆ, ಅದನ್ನ ತೆಗೆದಾಕ್ಬೇಕು. ಅಧಿಕಾರಿಗಳಾಗ್ಲಿ, ಮಾನ್ಯ ಶಾಸಕರಾಗ್ಲಿ, ಸಾರ್ವಜನಿಕರಿಗೆ ಅನುಕೂಲವಾಗುತ್ತೋ ಸಾಮಾನ್ಯ ಜನರಿಗೆ ಅನುಕೂಲ ಆಗಂತ ಕೆಲಸಗಳಿಗೆ ಮಾಡಬೇಕು ಅಂತ ಇದು ಖಂಡಿಸ್ತಾ ಇದ್ದೀವಿ. ಇದು ಈಗ.